ನಮಸ್ತೆ ಸ್ನೇಹಿತರೆ, gold Suresh ನಡೆಸುತ್ತಿರುವ ಬ್ಯುಸಿನೆಸ್ ಯಾವುದು? ಬಿಗ್ಬಾಸ್ನಿಂದ ಹೊರಬರಲು ವ್ಯಾಪಾರದಲ್ಲ ಈ ಸಮಸ್ಯೆಯೇ ಕಾರಣ. biggboss kannada season ಹನ್ನೊಂದರಲ್ಲಿ ಶಾಕಿಂಗ್ ಬೆಳವಣಿಗೆಯೊಂದು ನಡೆದಿದೆ. gold Suresh ಇದ್ದಕ್ಕಿದ್ದಂತೆ ದೊಡ್ಡಮನೆಯಿಂದ ಹೊರಬಂದಿದ್ದಾರೆ. ಇದಕ್ಕೆ ಕಾರಣ ಅವರ ಬ್ಯುಸಿನೆಸ್ನಲ್ಲಾದ ಸಮಸ್ಯೆ ಎನ್ನಲಾಗುತ್ತಿದೆ. biggboss ಶೋನಲ್ಲಿಯೂ ಸಹ gold Suresh ಅವರನ್ನು ಆಚೆ ಕರೆಸಲು ನಿಖರ ಕಾರಣವೇನು ಎಂದು ತಿಳಿಸಿಲ್ಲ. ಸುರೇಶ್ ಮನೆಯಿಂದ ಆಚೆ ಬರುತ್ತಿದ್ದಂತೆಯೇ ಐಶ್ವರ್ಯ ಸಿಂಧೋಗಿ ಕೆಲವು ಸ್ಪರ್ಧಿಗಳ ಬಗ್ಗೆ ಈ ರೀತಿ ಮಾತನಾಡಿದ್ದಾರೆ. ಈ ವೇಳೆ ಐಶ್ವರ್ಯ ಸಿಂಧೋಗಿ ಸುರೇಶ್ ಅವರ ಕುಟುಂಬದವರಿಗೆ ಏನೂ ಆಗಿರಲಿಕ್ಕಿಲ್ಲ, ಅವರ ಬಿಸ್ನೆಸ್ನಲ್ಲಿ ಏನೋ ಸಮಸ್ಯೆ ಎದುರಾಗಿರಬಹುದು, ಅದಕ್ಕೆ ಆಚೆ ಕರೆಸಿರಬಹುದು ಎಂದು ಮಾತನಾಡಿದ್ದಾರೆ. ಐಶ್ವರ್ಯ ಸಿಂಧೋಗಿಯ ಈ ಮಾತಿನ ಬಳಿಕ ಸೋಷಿಯಲ್ ಮೀಡಿಯಾದಲ್ಲಿ gold Suresh ಅವರು ಮಾಡುತ್ತಿರುವ ಬ್ಯುಸಿನೆಸ್ ಯಾವುದು, ಉಂಟಾದ ಸಮಸ್ಯೆಯಾದರೂ ಏನು ಎಂಬ ಬಗ್ಗೆ ಚರ್ಚೆ ಜೋರಾಗಿದೆ. gold Suresh ಅವರು ಮಧ್ಯಮ ಕುಟುಂಬದಿಂದ ಬಂದವರು. ಜೀವನದಲ್ಲಿ ಏನಾದರೂ ಸಾಧಿಸಿ ದೊಡ್ಡ ಮಟ್ಟಕ್ಕೆ ಬೆಳೆಯಬೇಕೆಂದು ಕನಸು ಕಂಡಿದ್ದ gold Suresh ಈಗ ಕೋಟಿ ಕೋಟಿಗೆ ಒಡೆಯ. ಮೈಮೇಲೆ ಮೂರು ಕೋಟಿ ರೂಪಾಯಿ ಚಿನ್ನ ಧರಿಸುವ gold Suresh ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪಾರ್ಥನಹಳ್ಳಿ ಎಂಬ ಗ್ರಾಮದಿಂದ ಬಂದ ಸುರೇಶ್ ಓದಿದ್ದು ಎಸ್ಎಸ್ಎಲ್ಸಿ. ಪಿಯುಸಿಗೆ ಸೇರಿದ್ದ ಸುರೇಶ್ಗೆ ಮುಂದೆ ಓದಲು ಸಾಧ್ಯವಾಗಲಿಲ್ಲ. ಕಾಲೇಜು ಬಿಟ್ಟು ವ್ಯವಸಾಯ ಮಾಡಲು ಬಲವಂತ ಮಾಡಿದ್ದಕ್ಕಾಗಿ ಎರಡು ಸಾವಿರದ ಹತ್ತರಲ್ಲಿ ಮನೆ ಬಿಟ್ಟು ಬೆಂಗಳೂರಿಗೆ ಓಡಿ ಬರುತ್ತಾರೆ. ಬಳಿಕ ಮತ್ತೆ ಹುಟ್ಟಿದ ಮನೆಗೆ ಸೇರುತ್ತಾರೆ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ಛಲದಿಂದಲೇ ಮತ್ತೆ ಬೆಂಗಳೂರಿಗೆ ಬರುವ ಸುರೇಶ್ ಅವರಿಗೆ ಸ್ನೇಹಿತರ ಮೂಲಕ ಇಬ್ಬರು ಮೂವರ ಪರಿಚಯವಾಗುತ್ತದೆ. ಅವರ ಕಡೆಯಿಂದ ಸಂಘದ ಪರಿಚಯವಾಗಿ ಆ ಸಂಘದ ಪೂರ್ಣಾವಧಿ ಕಾರ್ಯಕರ್ತರಾಗುತ್ತಾರೆ. ನಾಲ್ಕು ವರ್ಷಗಳ ಕಾಲ ಕೆಲಸ ಮಾಡಿ ಬಳಿಕ ಸುರೇಶ್ ಇಳಿದಿದ್ದೇ ರಿಯಲ್ ಎಸ್ಟೇಟ್ ಅಖಾಡಕ್ಕೆ. ಒಬ್ಬ ವ್ಯಕ್ತಿ ಸುರೇಶ್ ಅವರಿಗೆ ಕಾನ್ಫಿಡೆನ್ಸ್ ತುಂಬಿ ಝೀರೋ ಇನ್ವೆಸ್ಟ್ಮೆಂಟ್ನಲ್ಲಿ ಮೊದಲ ಪ್ರಾಜೆಕ್ಟ್ ಕೊಡುತ್ತಾರೆ. ಅಲ್ಲಿಂದ gold Suresh ಅವರು ಹಿಂತಿರುಗಿ ನೋಡಿಯೇ ಇಲ್ಲ. gold Suresh ಸದ್ಯಕ್ಕೆ ಎರಡು ಬಿಸ್ನೆಸ್ಗಳ ಮಾಲೀಕರಾಗಿದ್ದಾರೆ. ಬೆಂಗಳೂರಿನಲ್ಲಿ ಇಂಟೀರಿಯರ್ ಹಾಗೂ ಕನ್ಸ್ಟ್ರಕ್ಷನ್ ಬಿಸ್ನೆಸ್ ನಡೆಸುತ್ತಿದ್ದಾರೆ. ಹೋಟೆಲ್ ನಡೆಸಬೇಕು ಎಂಬ ಆಸೆ ಕೂಡ ಹೊಂದಿದ್ದಾರೆ. ಐನೂರು ಜನ ಅವರ ಕೈಕೆಳಗೆ ಕೆಲಸ ಮಾಡುತ್ತಿದ್ದಾರಂತೆ. ಸುರೇಶ್ ಸುಮಾರು ಹತ್ತು ಕೋಟಿ ಆಸ್ತಿಯ ಒಡೆಯರಾಗಿದ್ದಾರೆ. ಇಷ್ಟೆಲ್ಲ ಜವಾಬ್ದಾರಿಗಳನ್ನು ತನ್ನ ಹೆಗಲ ಮೇಲಿಟ್ಟುಕೊಂಡೇ ಸುರೇಶ್ biggboss ಮನೆಗೆ ಬಂದಿದ್ದರು. ಆದರೆ ಈಗ ಕುಟುಂಬದವರಿಗೆ ಸುರೇಶ್ ಅವಶ್ಯಕತೆ ಇದೆ ಎಂಬ ಕಾರಣಕ್ಕೆ biggboss ಬಿಟ್ಟು ಆಚೆ ಬಂದಿದ್ದಾರೆ. ಬಿಗ್ ಬಾಸ್ನಲ್ಲಿ ನಯ ವಿನಯದಿಂದ ಸದ್ದು ಮಾಡಿದ್ದ ಸ್ಪರ್ಧಿಗಳಲ್ಲಿ ಒಬ್ಬರಾಗಿದ್ದ ಸುರೇಶ್ ಅವರು ಏಕಾಏಕಿ ಬಿಗ್ ಬಾಸ್ನಿಂದ ಹೊರಬಂದಿದ್ದು ಎಲ್ಲರಿಗೂ ಬೇಸರದ ಸಂಗತಿಯಾಗಿದೆ. ಈ ಬೆಳವಣಿಗೆಗೆ ಕರ್ನಾಟಕದ ಜನ ಹಾಗೂ biggboss ಸ್ಪರ್ಧಿಗಳಿಗೆ ಶಾಕಿಂಗ್ ಆಗಿದೆ. kannada biggboss season ಹನ್ನೊಂದು ಇದೀಗ ಸಿಕ್ಕಾಪಟ್ಟೆ ರೋಚಕ ಹಂತವನ್ನು ತಲುಪಿದೆ.
ಇನ್ನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ನ ಟಾಪ್ ಫೈವ್ ಕಂಟೆಸ್ಟೆಂಟ್ ಪಟ್ಟಿ ಬಿಡುಗಡೆಯಾಗಲಿದೆ. ಗೋಲ್ಡ್ ಸುರೇಶ್ ಅವರು ಸಹ ಈ ಬಾರಿಯ ಸೀಸನ್ನಲ್ಲಿ ಪ್ರಬಲ ಸ್ಪರ್ಧಿಯಾಗಿದ್ದರು. ಹೀಗಾಗಿ ಅವರು ಸಹ ಈ ಬಾರಿ ಟಾಪ್ ಫೈವ್ ನಲ್ಲಿ ಇರಲಿದ್ದಾರೆ ಅಂತ ಬಿಗ್ ಬಾಸ್ ವೀಕ್ಷಕರು ಅಂದಾಜಿಸಿದ್ದರು. ಆದರೆ ಆ ಲೆಕ್ಕಾಚಾರಗಳು ತಲೆಕೆಳಗಾಗಿವೆ. ಈ ನಡುವೆ ಸುರೇಶ್ ಅವರ ಬಿಸ್ನೆಸ್ ಅಲ್ಲಾಗಿರುವ ಸಮಸ್ಯೆಯೇ ಕಾರಣ ಎನ್ನಲಾಗುತ್ತಿದೆ. ಹಾಗೆಯೇ ಇನ್ ಕೆಲವರು ಹೇಳ್ತಾರೆ, ಗೋಲ್ಡ್ ಸುರೇಶ್ ಅವರು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿಕೊಂಡಿರುವುದರಿಂದ ಈ ಸಮಸ್ಯೆ ಆಗಿದೆ ಎನ್ನಲಾಗ್ತಿದೆ. ಆದರೆ ಈ ಪ್ರಶ್ನೆಗಳಿಗೆ ಇನ್ನಷ್ಟೇ ಉತ್ತರ ಸಿಗಬೇಕಾಗಿದೆ. ಏನು ಉತ್ತರ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.